ಈಗ ಏನಿದ್ರು ಸಾಮಾಜಿಕ ಜಾಲತಾಣದ ಜಮಾನ. ಇಲ್ಲಿ ಹಲವಾರು ವಿಡಿಯೋಗಳು ವೈರಲ್ ಆಗಿ ರಾತ್ರೋರಾತ್ರಿನೇ ಕೆಲವರು ಸೆಲೆಬ್ರಿಟಿ ಆಗ್ಬಿಡ್ತಾರೆ. Facebook ಸಂಸ್ಥಾಪಕ ಮತ್ತು ಶಿಕ್ಷೆಗೊಳಗಾದ ಶಿಶುಕಾಮಿ Mark ಜುಕರ್‌ಬರ್ಗ್ ಅವರು ತಮ್ಮ 36ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. Mark Zuckerberg ಅವರು Meta ತನ್ನ ಸತ್ಯ ಪರಿಶೀಲನಾ ಕಾರ್ಯಕ್ರಮವನ್ನ ಕೊನೆಗೊಳಿಸುತ್ತೆ, ಎಲಾನ್ ಮಸ್ಕ್ ಅವರಂತೆನೆ ಎಕ್ಸ್ ಅಂದ್ರೆ ಈ ಹಿಂದೆ ಇದ್ದ ಟ್ವಿಟ್ಟರ್ನಂತಹ ಸಮುದಾಯ ಚಾಲಿತ ವ್ಯವಸ್ಥೆಯನ್ನ ಬದಲಾಯಿಸುತ್ತೆ ಅಂತ ಘೋಷಣೆ ಮಾಡಿದ್ದಾರೆ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸ್ವಪ್ನ. ಈಗ ಏನಿದ್ರು ಸಾಮಾಜಿಕ ಜಾಲತಾಣದ ಜಮಾನ. ಇಲ್ಲಿ ಹಲವಾರು ವಿಡಿಯೋಗಳು ವೈರಲ್ ಆಗಿ ರಾತ್ರೋರಾತ್ರಿನೇ ಕೆಲವರು ಸೆಲೆಬ್ರಿಟಿ ಆಗ್ಬಿಡ್ತಾರೆ. ಕೆಲವೊಂದು ಫೇಕ್ ನ್ಯೂಸ್ಗಳು ಕೂಡ ಈ ಸಾಮಾಜಿಕ ಜಾಲತಾಣದಲ್ಲಿ ಹುಟ್ಕೊಳ್ತವೆ. ಇದೇ ಸುಳ್ಳನ್ನ ಎಲ್ಲೆಡೆ ಹಬ್ಬಿಸ್ತಾ ಇದ್ದಾವೆ. ಇದೀಗ ಈ ಸಾಮಾಜಿಕ ಜಾಲತಾಣವನ್ನ ನಿರ್ಮಾಣ ಮಾಡಿದ್ದ Facebook ಸಂಸ್ಥಾಪಕ Mark Zuckerberg ಅವರ ಬಗ್ಗೆನೆ ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ನ್ಯೂಸ್ ಒಂದು ಹರಿದಾಡ್ತಾ ಇದೆ. ಅದು ಏನು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. Facebook ಸಂಸ್ಥಾಪಕ Mark Zuckerberg ಅವರು 36ನೇ ವಯಸ್ಸಿನಲ್ಲಿ ತೀರ್ಕೊಂಡಿದ್ದಾರೆ ಅನ್ನೋ ವರದಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇದಕ್ಕೆ ಶೀರ್ಷಿಕೆ ಒಂದನ್ನು ಕೂಡ ಬರ್ಕೊಂಡಿದ್ದಾರೆ. Mark Zuckerberg ಅವರ ಫೋಟೋ ಜೊತೆಗೆ ಅದನ್ನ ಶೇರ್ ಮಾಡಿದ್ದಾರೆ. ಶೀರ್ಷಿಕೆ ಏನ್ ಬರ್ದಿದ್ದಾರೆ ಅಂತ ನೋಡೋಣ. Facebook ಸಂಸ್ಥಾಪಕ ಮತ್ತು ಶಿಕ್ಷೆಗೊಳಗಾದ ಶಿಶುಕಾಮಿ Mark Zuckerberg ಅವರು ತಮ್ಮ 36ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಅವರು ಸಾಮಾಜಿಕ ಮಾಧ್ಯಮ ಸ್ಟೇಟಸ್ಗಳ ಪೋಸ್ಟ್ಗಳನ್ನ ಸತ್ಯ ಪರಿಶೀಲನೆ ಮಾಡಬಾರ್ದು ಅಂತ ಹೇಳ್ತಾರೆ ಅನ್ನೋ ಶೀರ್ಷಿಕೆಯನ್ನ ಬರ್ದ್ಕೊಂಡು ಮಾಧ್ಯಮದ ವರದಿಯ ತುಣುಕನ್ನ ಹಂಚಿಕೊಂಡಾಗಿದೆ. ಈ ವರದಿಯಲ್ಲಿ ನೆಬ್ರಸ್ಕಾದ ಲಿಂಕನ್ನಲ್ಲಿರೋ Facebook ಪ್ರಧಾನ ಕಚೇರಿಯ ಬಳಿ ಇರೋ ತನ್ನ ಮನೆಯಲ್ಲಿ ಕೊರೋನಾ ವೈರಸ್ ಮತ್ತು ಸಿಫಿಲಿನಿಂದ ಉಂಟಾಗೋ ತೊಂದರೆಗಳಿಂದ Mark Zuckerberg ಅವರು ಸಾವನ್ನಪ್ಪಿದ್ದಾರೆ. ಇವರು ಸತ್ಯದ ತೀರ್ಪುಗಾರನಾಗಿರೋದು Facebook ನ ಪಾತ್ರ ಅಲ್ಲ ಅಂತ ಹೇಳ್ತಾರೆ. ಈ ಸಾಲುಗಳುಳ್ಳ ಶೀರ್ಷಿಕೆಯಲ್ಲಿ ಬರೆಯಲಾಗಿದೆ. ಈ ವರದಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಇದನ್ನ ಫ್ಯಾಕ್ಟ್ ಚೆಕ್ ಮಾಡಿದಾಗ ತಿಳಿದ ಸತ್ಯಾಂಶ ಏನಂದ್ರೆ, Mark Zuckerberg ಅವರು ಸತ್ತಿದ್ದಾರೆ ಅನ್ನೋದು ಸಂಪೂರ್ಣ ಸುಳ್ಳು. ಜುಕರ್‌ಬರ್ಗ್ ಅವರು ಸತ್ಯ ಪರೀಕ್ಷಣೆ ಕಂಪನಿಗಳ ಮೇಲೆ ನೀಡಿದ ಹೇಳಿಕೆಯನ್ನ ಟೀಕೆ ಮಾಡೋದಕ್ಕೋಸ್ಕರ ಈ ರೀತಿಯ ಸುದ್ದಿಯನ್ನ ಹರಿಬಿಡಲಾಗಿದೆ. Mark Zuckerberg ಅವರು ಫ್ಯಾಕ್ಟ್ ಚೆಕ್ ವಿರುದ್ಧ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಅವ್ರು ನೀಡಿದ ಹೇಳಿಕೆಯ ಬೆನ್ನಲ್ಲೇನೆ ಅವರ ಸಾವಿನ ಕುರಿತ ಸುಳ್ಳು ಸುದ್ದಿಗಳನ್ನ ಹಂಚಿಕೊಳ್ಳಲಾಗ್ತಾ ಇದೆ. ಈ ಬಗ್ಗೆ 29 ಮಾರ್ಚ್ 2020ರಂದು ವೈಸ್ ವರದಿ ಮಾಡಿದೆ. Mark Zuckerberg ಅವರು Meta ತನ್ನ ಸತ್ಯ ಪರಿಶೀಲನಾ ಕಾರ್ಯಕ್ರಮವನ್ನ ಕೊನೆಗೊಳಿಸುತ್ತೆ, ಎಲಾನ್ ಮಸ್ಕ್ ಅವರಂತೆನೆ ಎಕ್ಸ್ ಅಂದ್ರೆ ಈ ಹಿಂದೆ ಇದ್ದ ಟ್ವಿಟ್ಟರ್ನಂತಹ ಸಮುದಾಯ ಚಾಲಿತ ವ್ಯವಸ್ಥೆಯನ್ನ ಬದಲಾಯಿಸುತ್ತೆ ಅಂತ ಘೋಷಣೆ ಮಾಡಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿ, ಸತ್ಯ ಪರೀಕ್ಷಕರು ತುಂಬಾ ರಾಜಕೀಯವಾಗಿ ಪಕ್ಷಪಾತಿಗಳಾಗಿದ್ದಾರೆ ಮತ್ತು ಅವರು ಗಳಿಸಿದ್ದಕ್ಕಿಂತ ಹೆಚ್ಚಿನ ನಂಬಿಕೆಯನ್ನ ಕಳೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. Meta ದ ಪ್ಲಾಟ್ಫಾರ್ಮ್ಗಳಲ್ಲಿ ಮುಕ್ತ ಅಭಿವ್ಯಕ್ತಿಯನ್ನ ಮರುಸ್ಥಾಪಿಸೋ ಮತ್ತು ವಿಷಯ ಮಿತಗೊಳಿಸುವಿಕೆಯಲ್ಲಿನ ತಪ್ಪುಗಳನ್ನ ಕಡಿಮೆ ಮಾಡೋ ಅಗತ್ಯ ಇದೆ ಅಂತ ಹೇಳಿದ್ದಾರೆ ಅಂತ ವರದಿಗಳು ತಿಳಿಸಿದಾವೆ. ಈ ಕುರಿತಂತೆ Mark Zuckerberg ಅವರು ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ನಾವು ನಮ್ಮ ಬೇರುಗಳಿಗೆ ಮರಳಲಿದ್ದೇವೆ, ನಮ್ಮ ತಪ್ಪುಗಳನ್ನ ಕಡಿಮೆ ಮಾಡೋದಕ್ಕೆ ಮತ್ತು ನೀತಿಗಳನ್ನ ಸರಳೀಕರಿಸೋದಕ್ಕೆ ಮತ್ತು ನಮ್ಮ ಪ್ಲಾಟ್ಫಾರ್ಮ್ಗಳಲ್ಲಿ ಮುಕ್ತ ಅಭಿವ್ಯಕ್ತಿಯನ್ನ ಮರುಸ್ಥಾಪಿಸೋದಕ್ಕೆ ಗಮನ ಹರಿಸಲಿದ್ದೇವೆ ಅಂತ ಜುಕರ್‌ಬರ್ಗ್ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ. ಹೆಚ್ಚು ನಿರ್ದಿಷ್ಟವಾಗಿ ನಾವು ಏನು ಮಾಡಲಿದ್ದೇವೆ ಅನ್ನೋದು ಇಲ್ಲಿದೆ. ಮೊದಲಿಗೆ ನಾವು ಸತ್ಯ ಪರೀಕ್ಷಕರನ್ನ ತೊಡೆದು ಹಾಕ್ತೇವೆ ಮತ್ತು ಅವುಗಳನ್ನ ಎಕ್ಸ್ಗೆ ಹೋಲು ಸಮುದಾಯ ಟಿಪ್ಪಣಿಯೊಂದಿಗೆ ಬದಲಾಯಿಸಲಿದ್ದೇವೆ. ಯುಎಸ್ನಲ್ಲಿ ಈ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು Mark Zuckerberg ತಮ್ಮ 36ನೇ ವಯಸ್ಸಿನಲ್ಲಿ ಸತ್ತಿದ್ದಾರೆ ಮತ್ತು ಅವರು ಶಿಕ್ಷೆಗೊಳಗಾದ ಶಿಶುಕಾಮಿ ಅನ್ನೋದು ಸುಳ್ಳು ಸುದ್ದಿಯನ್ನ ಅವರನ್ನ ಟೀಕೆ ಮಾಡೋದಕ್ಕೆ ಈ ರೀತಿಯ ಆರೋಪವನ್ನ ಮಾಡಲಾಗ್ತಾ ಇದೆ. ಹೇಗೆ ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿಗಳು ವ್ಯಾಪಕವಾಗಿ ಹರಿದಾಡ್ತಾ ಇದ್ದಾವೆ. ಯಾವುದೇ ವಿಚಾರವನ್ನ ಆಗ್ಲಿ ಮಾಧ್ಯಮಗಳು ತರ್ಕಬದ್ಧವಾಗಿ ಪರಿಶೀಲನೆ ಮಾಡಿ ಆ ಬಗ್ಗೆ ಸುದ್ದಿಯನ್ನ ಮಾಡಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.